ಎಲ್ಲರಿಗೂ ನಮಸ್ಕಾರ. ಈ ಪೊಲೀಸ್ ಓಟ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಭಾಗಿಯಾಗಿದ್ದಾರೆ. ಮತ್ತು ಇತರ ಎಲ್ಲ ಪೊಲೀಸ್ನ ಹಿರಿಯ ಅಧಿಕಾರಿಗಳು, ಎಸ್ ಬಿ ಐ ಬ್ಯಾಂಕ್ನ ಎಮ್ ಡಿ ಗೋವಿಂದರಾಜು, ನಜೀರ್ ಅಹಮದ್ ಅವರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮೊದಲಿಗೆ ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಪೊಲೀಸ್ ಇಲಾಖೆ ಈ ಓಟವನ್ನು ಯಾಕೆ ಏರ್ಪಾಡು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಒಂದು, ಗ್ರೀನ್ ಬೆಂಗಳೂರು ಮಾಡ್ತಕ್ಕಂಥದ್ದು. ಯಾಕಂದರೆ ಇತ್ತೀಚಿನ ವರ್ಷಗಳಲ್ಲಿ ಗ್ರೀನ್ರಿ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಬೆಂಗಳೂರನ್ನು ಹೆಚ್ಚು ಗ್ರೀನ್ರಿ ನಗರವನ್ನಾಗಿ ಮಾಡ್ತಕ್ಕಂಥದ್ದು. ಮೂರನೇದು fitness for all. Fitness for all ಯಾಕಂತಂದರೆ ಯುವಕರು ವಿಶೇಷವಾಗಿ, ಯಾಕಂದರೆ ಸಮಾಜದಲ್ಲಿ ಅರ್ಧದಷ್ಟು ಯುವಕರೇ ಇದ್ದಾರೆ. ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಹೆಚ್ಚು ಕಾಲ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಎಷ್ಟು ಕಾಲ ಬದುಕ್ತಾರೆ ಅಷ್ಟು ಕಾಲನೂ ಕೂಡ ಆರೋಗ್ಯವಾಗಿರಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ಪ್ರತಿ ವರ್ಷ ಪೊಲೀಸ್ನವರು ಈ ಓಟವನ್ನು ಏರ್ಪಾಡು ಮಾಡಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಡ್ರಗ್ ಫ್ರೀ, ಡ್ರಗ್ ಫ್ರೀ ಆ ಕರ್ನಾಟಕದಲ್ಲಿ ಇವತ್ತು ಯುವಕರು, ವಿಶೇಷವಾಗಿ ಯುವಕರು ಯುವತಿಯರು ಡ್ರಗ್ ಚಟಕ್ಕೆ ಬಲಿಯಾಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದ ಯುವಕರೇ ಈ ದೇಶದ ಸಂಪತ್ತು, ಯುವತಿಯರೇ ಈ ದೇಶದ ಸಂಪತ್ತು. ಅವರು ಡ್ರಗ್ ವ್ಯಸನಿಗಳಾಗ್ತಾ ಇರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಾಗೃತಿ ಬರಬೇಕು. ಬರೀ ಸರ್ಕಾರ ಮಾಡಿದ್ರೆ ಸಾಲದಿಲ್ಲ, ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಕರ್ನಾಟಕವನ್ನು, ಇಡೀ ದೇಶವನ್ನು ಡ್ರಗ್ ಫ್ರೀ ಕರ್ನಾಟಕವನ್ನಾಗಿ ಮಾಡಲಿಕ್ಕೆ, ಡ್ರಗ್ ಫ್ರೀ ಬೆಂಗಳೂರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲರ ಸಹಕಾರ ಬೇಕಾಗ್ತದೆ. ಜೊತೆಗೆ ಸೈಬರ್ ಕ್ರೈಮ್ ಇವತ್ತು ಜಾಸ್ತಿ ಆಗ್ತಾ ಇದೆ. ಆ ಸೈಬರ್ ಕ್ರೈಮ್ಗಳು ಕಡಿಮೆ ಮಾಡಲಿಕ್ಕೋಸ್ಕರವಾಗಿ ಜನರಲ್ಲಿ ಜಾಗೃತಿ ಬರಬೇಕು. ಜಾಗೃತಿ ಬರದೇ ಹೋದರೆ ಏನೂ ಉಪಯೋಗ ಆಗೋದಿಲ್ಲ. ಏನೇ ಪೊಲೀಸ್ನವರು ಎಷ್ಟೇ ಕಷ್ಟಪಟ್ಟರು ಕೂಡ ಈ ಕ್ರೈಮ್ಗಳೆಲ್ಲ ತಪ್ಪಿಸ್ತಕ್ಕಂಥದ್ದಕ್ಕೆ, ತಡೆಗಟ್ಟಲಿಕ್ಕೆ ಅಥವಾ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಸೈಬರ್ ಕ್ರೈಮ್ ಬೆಳೀತಲೇ ಹೋಗ್ತಾ ಇದೆ. ಆ ಬೆಳವಣಿಗೆ ಕಡಿಮೆ ಆಗಬೇಕಾದ್ರೆ ಜನರಲ್ಲಿ ಜಾಗೃತಿ ಬರಬೇಕಾಗ್ತದೆ. ಅಪರಾಧಗಳನ್ನು ಮಾಡಬಾರದು, ಉತ್ತಮ ಪ್ರಜೆಗಳಾಗಿ ಬದುಕಬೇಕು ಅಂತಕ್ಕಂಥದ್ದು ಬರಬೇಕಾಗ್ತದೆ. ಅದು ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಅದರಿಂದ ಈ ಎಲ್ಲ ಪೊಲೀಸ್ನವರು ಇದನ್ನು ಎಸ್ ಬಿ ಐ ಬ್ಯಾಂಕ್ನವರ ಸಹಯೋಗದೊಂದಿಗೆ ಇದನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಈ ಕಾರಣಗಳಿಗಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ಈ ಪೊಲೀಸ್ ಓಟದಲ್ಲಿ ಭಾಗಿಯಾಗಿದ್ದೀರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ನೀವು ಆರೋಗ್ಯವಂತರಾಗಿ ಬಾಳಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಮಾಜದ ಆಸ್ತಿಯಾಗಿ ಬಾಳಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಎಲ್ಲ ಅಪರಾಧಗಳಿದಾವಲ್ಲ, ಈ ಅಪರಾಧಗಳಿಗೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಓಟ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.